ಪ್ರಿಯ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ತಲಕಾಯಿಲ ಬೆಟ್ಟ, ನಮ್ಮ ತೆಲುಗು ಆಡು ಭಾಷೆಯಲ್ಲಿ ಕೇಳಬೇಕಂದ್ರೆ ತಲಕಾಯಿಲಕೊಂಡ ಶ್ರೀ ಬೂನಿಹಾಳ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಪ್ರಸಿದ್ಧಿಯಾದ ಪುರಾತನವಾದಂತಹ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಮತ್ತು ಈ ಬೆಟ್ಟಕ್ಕೆ ಒಂದು ಇತಿಹಾಸ ಇದೆ. ವಾಲ್ಮೀಕಿ ರಾಮಾಯಣ ಬರೆದಂತಹ ವಾಲ್ಮೀಕಿ ಮಹರ್ಷಿಗಳು ಇಲ್ಲಿ ಜನಿಸಿದ್ದಾರೆ ಅಂದ್ಬಿಟ್ಟು ಒಂದು ಪುರಾತನ ಪ್ರತೀತಿ ಇದೆ. ಆ ವಿಚಾರವಾಗಿ ಮಾನ್ಯ ಸಮಾಜ ಸೇವಕರು ಪುಟ್ಟು ಆಂಜನಪ್ಪನವರು ಸುಮಾರು ಒಂದು ನೋಡಿ ಇಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಈ ದೇವಸ್ಥಾನ ಕೆಳಗಡೆ ಸುಮಾರು ಒಂದು 2 ಕಿಲೋಮೀಟರು ಅಂತರ ಇದೆ. ಈ ಅಂತರದಿಂದ ಸುಮಾರು ನೋಡಿ ಬೆಟ್ಟಗಳ ನಡುವೆ ಸುಮಾರು 2 ಕಿಲೋಮೀಟರು ಈ ಬೆಟ್ಟಗಳನ್ನು ತೀರ್ಕೊಂಡು ಸುಮಾರು ಹೊಸ ವರ್ಷದಲ್ಲಿ ನಾವು ಈ ರಸ್ತೆಗೆ ಚಾಲನೆ ಕೊಟ್ಟರು. ಏನೋ ತನ್ನ ಸ್ವಂತ ಖರ್ಚಿನಲ್ಲಿ ರಸ್ತೆಗೆ ಚಾಲನೆ ಕೊಟ್ಟು ಇವತ್ತಿನ ದಿವಸ ಕಡೆ ಹಂತಕ್ಕೆ ತಲುಪಿದೆ. ಸುಮಾರೊಂದು 40 ಅಡಿ ಡಿಫ್ರೆನ್ಸಲ್ಲಿ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿ ತನ್ನ ಸ್ವಂತ ಖರ್ಚಿನಲ್ಲಿ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇದು ಕಾಮಗಾರಿ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಯಾರು ಕೂಡ ಮನಸ್ಸು ಮಾಡಲ್ಲ, ಆ ಥರ ಒಂದು ಮನಸ್ಸಿರೋಂಥ ವ್ಯಕ್ತಿ ನಮ್ಮ ಪುಟ್ಟ ಆಂಜನಪ್ಪನವರು. ಸುಮಾರು 14 ವರ್ಷಗಳಿಂದ ನೋಡಿ, ಲಾಸ್ಟ್ ಟೈಮ್ ಕೂಡ ಊರುಗೊಂಡ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬೆಟ್ಟ, ಆ ಬೆಟ್ಟಕ್ಕೆ ಕೂಡ ರಸ್ತೆ ಇರಲಿಲ್ಲ. ಆಂಜನೇಯ ಸ್ವಾಮಿ ನೆಲೆಸಿರ್ತಾರಲ್ಲಿ, ಊರುಗೊಂಡ ಆಂಜನೇಯ ಸ್ವಾಮಿ ಅಂತ, ಆ ಬೆಟ್ಟಕ್ಕೆ ಕೂಡ ರಸ್ತೆ ಮಾಡಿಸಿದ್ರು. ಸುಮಾರು ಅದು 1-1.5 ಕಿಲೋಮೀಟರು ರಸ್ತೆ ಅಗಲೀಕರಣ ಮಾಡಿ ತನ್ನ ಸ್ವಂತ ಖರ್ಚಿನಲ್ಲಿ ಮಾಡಿದರು. ಹಾಗೆ ಈ ತಲಕಾಯಿಲಕೊಂಡಕ್ಕೆ ಸುಮಾರು ಜನ ಇಲ್ಲಿರುವಂಥ ಸ್ಥಳೀಯರು ಈ ಬೆಟ್ಟಕ್ಕೆ ಮೆಟ್ಟಿಲು ವ್ಯವಸ್ಥೆ ಇದೆ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಮತ್ತು ರಸ್ತೆ ವ್ಯವಸ್ಥೆ ಇಲ್ಲ ಅಂತ ಕೇಳಿಕೊಂಡಾಗ ಕುಡಿಯೋ ನೀರಿನ ಪೈಪ್ಲೈನ್ ವ್ಯವಸ್ಥೆ ಮಾಡಿ ಒಂದು ಗಟ್ಟಿ ಮನಸ್ಸು ಮಾಡಿ ಇವತ್ತು ನೋಡಿ ರಸ್ತೆ ಅಭಿವೃದ್ಧಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇನ್ನು ಕೆಲವೇ ದಿನಗಳಲ್ಲಿ ಇಲ್ಲಿ ಭಾರಿ ಜನಗಳ ಜಾತ್ರೆ ನಡೀತದೆ. ಸುಮಾರು ತಾಲೂಕು ಸುತ್ತಮುತ್ತ ಆಂಧ್ರ ಪ್ರದೇಶ ಮತ್ತು ಸುತ್ತಮುತ್ತ ತಾಲೂಕಿನ ಸುಮಾರು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಒಂದು ಪ್ರತೀತಿ ಇದೆ. ಆ ಪ್ರತೀತಿ ಪ್ರಕಾರ ಬಂದು ನೋಡ್ತಾರೆ. ಈ ಬೆಟ್ಟಕ್ಕೆ ಬರ್ಬೇಕಂತ ಹೇಳಿದ್ರೆ ಮೆಟ್ಲು ಹತ್ಕೊಂಡು ವಯಸ್ಕರು ಆಗ್ತಾ ಇರಲಿಲ್ಲ, ಯುವಕರು ಮಾತ್ರ ಬೆಟ್ಟ ಹತ್ತಾಯಿದ್ರು ಇಳಿತಾಯಿದ್ರು, ವಯಸ್ಸಾದಂಥವ್ರು ಇರ್ತಾ ಇರಲಿಲ್ಲ. ಈಗ ಗಾಡಿಗಳ ಮುಖಾಂತರನೇ ಬರ್ಬೋದು ಅಂತ ಒಂದು 40 ಅಡಿ ಅಗಲ ಅಂತ ರಸ್ತೆನ ಮಾನ್ಯ ಪುಟ್ಟ ಆಂಜನಪ್ಪನವ್ರು ಮಾಡಿದ್ದಾರೆ. ಇನ್ನೇನು ಕೆಲವೇನು 3-4 ದಿನದಲ್ಲಿ ಈ ರಸ್ತೆ ಪರಿಪೂರ್ಣವಾಗಿ ಜನರು ಓಡಾಡೋದಕ್ಕೆ ವ್ಯವಸ್ಥೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಜನ. ಸುಡಿ ನೋಡಿ ನಡ್ಕೊಂಬರ್ತಾ ಇದ್ದಾರೆ ಜನ. 40 ಅಡಿ ಅಗಲೀಕರಣ ಅಂದರೆ ದೊಡ್ಡ ದೊಡ್ಡ ಬಂಡೆಗಳನ್ನು ಸೀಳ್ಕೊಂಡು ಮಾಡೋದು ಅದೊಂಥರ ಧೈರ್ಯ, ಬಂಡ ಧೈರ್ಯ ಅನ್ನೋದು ಈ ಪುಟ್ಟ ಆಂಜನಪ್ಪನವ್ರಿಗೆ ನಮ್ಮ ತಾಲೂಕಲ್ಲಿ ಬಂದ್ಬಿಟ್ಟಿದೆ.
ಕೆಲವರು ನಾವು ಅಗಲೀಕರಣ ಮಾಡ್ತಾಯಿದ್ದೀವಿ, ನಾವು ರಸ್ತೆ ಮಾಡ್ತಾಯಿದ್ದೀವಿ ಅಂತ ಊಹಾಪೋಹ ಅಂಟಿಸಿದ್ರು. ಜನ ನೋಡ್ತಾ ಇದ್ದಾರೆ ಯಾರು ಮಾಡ್ತಾ ಇದ್ದಾರೆ. 13-14 ವರ್ಷದಿಂದ ಸಮಾಜ ಸೇವೆ ಏನು ಮಾಡಿದ್ದಾರೆ, ಎಷ್ಟು ದೇವಸ್ಥಾನಗಳ ಅಭಿವೃದ್ಧಿಗೆ ಧನ ಸಹಾಯ ಮಾಡಿದ್ದಾರೆ, ಸಂಕಷ್ಟದಲ್ಲಿದ್ದಾಗ ತಾಲೂಕನ್ನ ಯಾರು ಕಾಪಾಡಿದ್ದಾರೆ ಅಂತ ಜನಕ್ಕೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದ್ರ ಪರಿಣಾಮ ಈ ಸರಿ ಚುನಾವಣೆಯಲ್ಲಿ ಪಕ್ಷೇತರವಾಗಿ ನಿಂತ್ಕೊಂಡ್ರು ಜನ ಅವ್ರಿಗೆ ಕೆಲವೇ ಅಂತರಗಳಲ್ಲಿ ಸೋತರು. ಇರಲಿ, ಇಂಥ ವ್ಯಕ್ತಿ ಯಾರೂ ಕಳ್ಕೊಳಕ್ಕೆ ಇಷ್ಟ ಬೀಳಲ್ಲ. ಮುಂದಿನ ದಿನಗಳಲ್ಲಿ ಈ ತಾಲೂಕಿನಲ್ಲಿ ಶಾಸಕರಾಗ್ತಾರೆ, ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ಆಗುತ್ತೆ. ನಮ್ಮ ತಾಲೂಕು ಮೊದಲು ಈ ದಿಬ್ಬೂರಹಳ್ಳಿ, ತಲಕಾಯಿಲ್ ಬೆಟ್ಟ ಈ ಕಡೆ ಜನ ಯಾರೂ ಈ ಸರ್ಕಾರ ಕೂಡ ಪರಿಗಣಿಸ್ತಾ ಇರಲಿಲ್ಲ. ಹಿಂದುಳಿದ ಪ್ರದೇಶ, ಇಲ್ಲೇನು ಡೆವಲಪ್ಮೆಂಟ್ ಇರಲಿಲ್ಲ. ಈ ಪುಟ್ಟಾಂಜನಪ್ಪನವ್ರು ಬಂದಮೇಲೆ ಸ್ವಲ್ಪ ಈಗ ವಿಧಾನಸೌಧವರೆಗೂ ಕೇಳೋವಂಥ ಮಟ್ಟಕ್ಕಾದ್ರೂ ಬೆಳೆದಿದೆ. ಅದೇ ನಮಗೆ ತುಂಬ ಖುಷಿ. ಶಿಡ್ಲಘಟ್ಟ ಅಂತಲೇ ಸ್ವಲ್ಪ ಎಲ್ಲ ಹಿಂದುಳಿತಾ ಇದ್ರು. ಈಗೆಲ್ಲ ಸ್ವಲ್ಪ ಸ್ವಲ್ಪನೇ ಡೆವಲಪ್ಮೆಂಟ್ ಆಗಿ ಜನನೂ ಸ್ವಲ್ಪ ಯುವಕರು ಕೂಡ ಎಚ್ಚೆತ್ಕೊಂಡಿದ್ದಾರೆ. ಏನು ಮಾಡಬೇಕು, ಮುಂದಿನ ದಿನಗಳಲ್ಲಿ ಯಾವ ಥರ ನಾವು ಎಂತೆಂಥ ನಾಯಕರನ್ನ ಆಯ್ಕೆ ಮಾಡಬೇಕು ಅಂತ ತುಂಬ ಅಪ್ಡೇಟ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಶಾಸಕರಾಗ್ತಾರೆ ಅವರು. ಇವ್ರ ಸೇವೆ ಸದಾ ಸಿದ್ಧವಾಗಿರುತ್ತೆ. ಇವ್ರ ಸೇವೆಗೆ ಮಾತ್ರ ಹ್ಯಾಂಡ್ಸ್ ಅಪ್ ಹೇಳಬೇಕು. ಯಾರೂ ಮಾಡದಿರೋಂಥ ಕೆಲಸ, ಯಾವ MLAಗಳು ಮಾಡದಿರೋಂಥ ಕೆಲಸನ ನಮ್ಮ ಪುಟ್ಟಾಂಜನಪ್ಪನವ್ರು ಮಾಡೋದು. ಅವ್ರಿಗೊಂದು ಹ್ಯಾಂಡ್ಸ್ ಅಪ್ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.